ನಮ್ಮ ಅಣ್ಣಗೆ ಊರು ತುಂಬಾ ದುಶ್ಮನ್, ದುಶ್ಮನ್ ಇರಲೇಬೇಕಣ್ಣ. ಹಿಂಗೆ ಹೇಳ್ತಿದಂಗೆ ನೀವು ಗೆಸ್ ಮಾಡಿರ್ಬೋದು ಯಾರ ಬಗ್ಗೆ ಹೇಳ್ತಾ ಇದ್ದೀರಿ ಅಂತ. ಅಫ್ಕೋರ್ಸ್ ಜೈದ್ ಖಾನ್ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಅವ್ರ ಅಪ್ಕಮಿಂಗ್ ಮೂವಿ ಬಗ್ಗೆ ಬಿಗ್ ಅಪ್ಡೇಟ್ ಕೊಡ್ತೀನಿ. ಅದಕ್ಕೂ ಮುನ್ನ ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಗಜಪಡೆ ಗಜಪಡೆ ಅಂತಿದಂಗೆ ಆ ಗಜಪಡೆಯಲ್ಲಿ ಒಂದಷ್ಟು ಜನ ನಮ್ಮ ಕನ್ನಡ ಸ್ಟಾರ್ಸ್ಗಳಿದ್ದಾರೆ. ಆ ಸ್ಟಾರ್ಸ್ಗಳ ಮಧ್ಯೆ ಇವರು ಜೈದ್ ಖಾನ್ ಅವರು ಕೂಡ ಎಲ್ಲ ಕಡೆ ಕಾಣಿಸ್ಕೊಳ್ತಾರೆ. ಅದರಲ್ಲೂ ಡಿ ಬಾಸ್ ಅವರ ರಿಲೇಟೆಡ್ ಫಂಕ್ಷನ್ಸ್ ಏನೇ ಇದ್ರೂ ಕೂಡ ಎಲ್ಲ ಕಡೆ ಅವ್ರ ಜೊತೆ ಅವ್ರು ಕಾಣಿಸ್ಕೊಳ್ತಾರೆ. ಯಾಕಂದ್ರೆ ಇವರು ಕೂಡ ಡಿ ಬಾಸ್ ಅವರ ಬಿಗ್ ಅಭಿಮಾನಿ, ಹಾಗೆ ಅವರ ಫಾಲೋವರ್ ಅಂತಲೂ ಕೂಡ ಹೇಳ್ಬೋದು. ಸೊ ಅವರ ಬಿಗ್ ಅಪ್ಡೇಟ್ ಅಂತ ನಾನು ಹೇಳ್ದೆ. ಈಗಾಗಲೇ ಬನಾರಸ್ ಸಿನಿಮಾ ಮೂಲಕ ಅದು ಫಸ್ಟ್ ಮೂವಿಲೆ ರಿಜಿಸ್ಟರ್ ಆಗೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ಕೆಲಸ ಇವ್ರು ಮಾಡಿದ್ರು. ಒಂದು ಹಿಟ್ ಸಾಂಗ್ ಬಂತು, ಬೆಳಕಿನ ಕವಿತೆ, ಜೊತೆಗೆ ಇಡೀ ಸಿನಿಮಾನ ಜನ ಮೆಚ್ಕೊಂಡ್ರು ಫಸ್ಟ್ ಮೂವಿನ ಅದು ಕೂಡ. ಸೊ ಫಸ್ಟ್ ಮೂವಿಲಂತೂ ಸಕ್ಸಸ್ ಕಂಡ್ರು. ಈಗ ಎರಡನೇ ಮೂವಿ ಕಾಲಿಡ್ತಾ ಇದ್ದಾರೆ, ಅವ್ರ ಅಪ್ಕಮಿಂಗ್ ಮೂವಿ ಅಂತ ಹೇಳಿದೆ. ಸೊ ಈ ಸಿನಿಮಾದ ಅಪ್ಡೇಟ್ ಏನಪ್ಪಾ ಅಂದ್ರೆ ಅದು ಕೂಡ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಇದೇ ಒಂಬತ್ತನೇ ತಾರೀಕು, ಏಪ್ರಿಲ್ ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸಿನಿಮಾದ ಟೈಟಲ್ ಹಾಗೆ ಫಸ್ಟ್ ಲುಕ್ನ ರಿವೀಲ್ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಯಾಕೆ ಗೊತ್ತಾ, ಈಗಾಗಲೇ ರೀಸೆಂಟ್ ಆಗಿ ಉಪಾಧ್ಯಕ್ಷ ಸಿನಿಮಾ ಎಲ್ಲರೂ ನೋಡಿದಿರಿ, ಎಲ್ಲರೂ ಮೆಚ್ಕೊಂಡಿದ್ದೀರಿ, ಎಲ್ರಿಗೂ ಇಷ್ಟ ಆಗಿದೆ, ಬ್ಲಾಕ್ ಬಸ್ಟರ್ ಮೂವಿ. ಅದರ ಡೈರೆಕ್ಟ್ ಮಾಡಿದಂಥ ಅನಿಲ್ ಕುಮಾರ್ ಅವರು ಈಗ ಜೈದ್ ಖಾನ್ ಅವ್ರಿಗೆ ಮತ್ತೊಂದು ಸಿನಿಮಾನ, ಮತ್ತೊಂದು ಬ್ಲಾಕ್ ಬಸ್ಟರ್ ಸಿನಿಮಾ ಕೊಡೋದಕ್ಕೆ ಹೊರಟಿರೋದು. ಸೊ ಈ ಎರಡು ಕಾಂಬಿನೇಷನ್ ಇರೋದ್ರಿಂದ ಸಹಜವಾಗಿ ಒಂದಷ್ಟು ನಿರೀಕ್ಷೆ ಇರುತ್ತೆ. ಯಾಕಂದ್ರೆ ರೀಸೆಂಟ್ ಮೂವಿನ ಎಲ್ಲರೂ ಕೌಂಟ್ ಮಾಡ್ತಾರಲ್ವಾ. ಸೊ ಈ ಒಂದು ಕಡೆ ಬನಾರಸ್ ಸಕ್ಸಸ್ ಕಂಡಿರೋ ಮೂವಿ, ಮತ್ತೊಂದು ಕಡೆ ಉಪಾಧ್ಯಕ್ಷ. ಸೊ ಈ ಎರಡು ಕಾಂಬಿನೇಷನ್ ಯಾವ ರೀತಿ ಚಮತ್ಕಾರ ಮಾಡ್ಬೋದು. ಸೊ ಇವರು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಫಸ್ಟ್ ಲುಕ್ನ ರಿವೀಲ್ ಮಾಡ್ತೀವಿ ಅಂತ ಕಳಿಸಿರೋ ಪೋಸ್ಟರ್ನ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಈಗ. ಯಾಕಂದ್ರೆ ಆ ಪೋಸ್ಟರ್ ಗಮನಿಸಿದ್ರೆ ಗೊತ್ತಾಗುತ್ತೆ, ಒಂದ್ ಕಡೆ ಈ ಕಡಲಲ್ಲಿ ಒಂದ್ ಕಡೆ ನೀರಿದ್ರೆ ಇನ್ನೊಂದು ಕಡೆ ಜ್ವಾಲಾಮುಖಿ ಕಾಣಿಸ್ತಾ ಇದೆ, ಅದ್ರ ಮಧ್ಯೆ ಲೈಟ್ ಹೌಸ್ ಕಾಣಿಸ್ತದೆ, ಜೊತೆಗೆ ಒಂದು ಟಾರ್ಚ್ ಇದೆ. ಸೊ ಇಲ್ಲೇ ಸಾಕಷ್ಟು ಒಂದು ಕ್ಯೂರಿಯಾಸಿಟಿ ಏನು ಹುಟ್ಟಾಗ್ತಾ ಇದೆ ಅಂದ್ರೆ ಒಂದು ಲೆವೆನ್ ಲೆವೆನ್ ಅನ್ನುವಂಥದ್ದು. ನ್ಯೂಮರಾಲಜಿ ಏನಾದರೂ ಫಾಲೋ ಮಾಡ್ತಾ ಇದ್ದಾರೆ ಅಲ್ಲಿ ಡೈರೆಕ್ಟರ್ ಗೊತ್ತಿಲ್ಲ, ಅಥವಾ ಸಿನಿಮಾಗೆ ಏನಾದರೂ ಲಿಂಕ್ ಇದೆಯಾ ಈ ಲೆವೆನ್ ಲೆವೆನ್ ಅನ್ನೋದು ಗೊತ್ತಿಲ್ಲ. ಸೊ ಅವರೇ ಇದನ್ನ ರಿವೀಲ್ ಮಾಡಬೇಕು. ಒಂದ್ ಕಡೆ ಇದು ಕ್ಯೂರಿಯಾಸಿಟಿನ ಹುಟ್ಟು ಹಾಕ್ತಿದ್ರೆ, ಈ ಕಡಲ ತೀರ ಅಂತಿದಂಗೆ ನಮ್ಮೆಲ್ಲರಿಗೂ ಕೂಡ ಏನು ಅನ್ಸುತ್ತೆ, ಒಂದು ಪಟ್ಟಂತ ಮೈಂಡಿಗೆ ಬರೋದು ಸ್ಮಗ್ಲಿಂಗ್, ಅಂಡರ್ವರ್ಲ್ಡ್. ಸೊ ಇಂಥ ಮೂವೀಸ್ಗಳು ಮೈಂಡಿಗೆ ಬರುತ್ತೆ. ಸೊ ಕಡಲ ತೀರದಲ್ಲಿ ಸಾಕಷ್ಟು ಸ್ಮಗ್ಲಿಂಗ್ ನಡೆಯೋದು ಎಲ್ರಿಗೂ ಗೊತ್ತಿದೆ. ಆ ಥರ ರಿಲೇಟೆಡ್ ಮೂವೀಸ್ ಏನಾದರೂ ಬರ್ತಾ ಇದೆಯಾ, ಅದೊಂದು ಕ್ಯೂರಿಯಾಸಿಟಿನ ಹುಟ್ಟು ಹಾಕಿದ್ದಾರೆ. ಸೊ ಇನ್ನೊಂದು ವೇಯಲ್ಲಿ ನಾವು ಗಮನಿಸ್ತಾ ಹೋದ್ರೆ ಇಲ್ಲಿ ಜೈದ್ ಖಾನ್ ಅವರು ಸಿನಿಮಾದ ಹೀರೋ. ಸೊ ಇಲ್ಲಿ ಈ ಎರಡು ಶೇಡ್ ಏನು ಕಾಣಿಸ್ತಾ ಇದೆ. ಸೊ ನಾವು ಈ ರೀತಿಯಾಗಿ ಒಂದು ಕಡೆ ಜೈದ್ ಖಾನ್ ಅವ್ರನ್ನ ಒಂದು ಫೈರ್ ಆಗಿ ಕಾಣ್ಬೋದಾ, ಮತ್ತೊಂದು ಕಡೆ ಸಾಫ್ಟ್ ನೇಚರಲ್ಲಿ ಕಾಣ್ಬೋದಾ? ಈ ಎರಡೂ ಏನಾದರೂ ಸಿನಿಮಾದಲ್ಲಿ ಇದೆಯಾ, ಕಾಂಬಿನೇಷನ್ ಅಲ್ಲಿ ವರ್ಕ್ ಆಗ್ತಾ ಇದೆಯಾ? ಇದಂತೂ ಸಾಕಷ್ಟು ಕ್ಯೂರಿಯಾಸಿಟಿನ ಹುಟ್ಟಾಗ್ತದೆ. ಇದನ್ನ ಇಡೀ ಟೀಮೇ ನಮಗೆ ರಿವೀಲ್ ಮಾಡಬೇಕು, ಡೈರೆಕ್ಟ್ರೇ ಹೇಳಬೇಕು. ಸೊ ನೋಡೋಣ, ಒಂದು ಸಣ್ಣ ಪೋಸ್ಟರಲ್ಲಿ ರಿವೀಲ್ ಮಾಡ್ತೀವಿ ಅಂತ ಹೇಳಿದಾರೆ ಅಷ್ಟೇ, ಆ ಪೋಸ್ಟರಲ್ಲೇ ಇಷ್ಟೊಂದು ಕ್ಯೂರಿಯಾಸಿಟಿನ ಹುಟ್ಟು ಹಾಕಿದ್ದಾರೆ ಅಂದ್ರೆ ಇನ್ನು ಟೈಟಲ್ ರಿವೀಲ್ ಆದಾಗ ಟೈಟಲಲ್ಲಿ ಎಷ್ಟು ಕ್ಯೂರಿಯಾಸಿಟಿ ಇಟ್ಟಿರ್ಬೋದು, ಹಾಗೆ ಫಸ್ಟ್ ಲುಕ್ಕಲ್ಲಿ ಎಷ್ಟು ಕ್ಯೂರಿಯಾಸಿಟಿ ಇಟ್ಟಿರ್ಬೋದು, ಕಾದು ನೋಡಬೇಕು. ನಮ್ಮ ಕಡೆಯಿಂದ ಅಂತೂ T V nineteen ಕಡೆಯಿಂದ ಇಡೀ ಟೀಮ್ಗೆ all the very best. So ನೀವು ಕೂಡ ವೆಯ್ಟ್ ಮಾಡ್ತಾ ಇರಿ, ವೆಯ್ಟ್ ಆ್ಯಂಡ್ ವಾಚ್ ಯಾವ ರೀತಿ ಟೈಟಲ್ ರಿವೀಲ್ ಆಗುತ್ತೆ, ಹಾಗೆ ಫಸ್ಟ್ ಲುಕ್ ಏನು ಹೇಳುತ್ತೆ ಅಂತ. Thanks for watching. So ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.